ಹಲೋ ಹೇಳು ಗುರು, ಎಲ್ಲಿದೆಯೋ? ಏ ಇರು, ಇನ್ನೊಂದು ಅರ್ಧ ಗಂಟೆ ಬರ್ತೀನಿ. ನಮ್ಮಮ್ಮ ಡ್ಯೂಟಿಗೆ ಹೋಲಿ, ಬರ್ತೀನಿ ಇರು. ಏ ಆಲೆ ಬಂದು ಅರ್ಧ ಗಂಟೆ ಆಯಿತು, ಎಷ್ಟೊತ್ತು ಕಾಯಿಸಿ ನೀನು? ಅಮ್ಮ ಹೋಯ್ತದೆ ಗಾರ್ಮೆಂಟ್ಸ್ಗೆ, ಆಮೇಲೆ ಮಾ ಬರ್ತೀನಿ ಸುಮ್ಕಿರು. ಅಯ್ಯೋ ಏ ನಿಂತಿ ನಿಂತಿ ಕಾಲೇ ನೋವು ಬಂದವೆ ಕಣೋ. ಏ ಇರಿ ಇರಿ ಬರ್ತೀನಿ, ಅಲ್ಲೇ ಇರಿ, ಎಲ್ಲಿಗೆ ಹೋಗ್ಬೇಡಿ, ಬೇಗ ಬರ್ತೀನಿ, ಅಲ್ಲೇ ಇರು. ನೀವು ಇದ್ದಕ್ಕಿದ್ದಂಗೆ ಸಡನ್ನಾಗಿ ಹಂಗೆ ಹೇಳಿದ್ರೆ ಯಾರು ಬಾಡಿಗೆ ಮನೆ ಕೊಟ್ಟರು? ಮುಂದಾಗಾರು ಹೇಳ್ಬೇಕಾನೆ ಒಂದು ಹದಿನೈದು ದಿವಸ ಮುಂದಾಗಿ. ನೀನು ಸಡನ್ನಾಗಿ ಯಾಕೆ ಕರ್ಕೊಬರಕ್ಕೆ ಹೋದೆ ಹುಡುಗಿಯ? ಎಲ್ಲ ರೆಡಿ ಮಾಡ್ಕೊಂತಾನೆ ಕರ್ಕೊಬರೋದು. ಏ ಇಲ್ಲ ಕಣೋ, ಅವ್ರ ಮನೆಯವ್ರಿಗೆ ಗೊತ್ತಾಗ್ಬಿಡ್ತು, ಹೊಸಿ ಪ್ರಾಬ್ಲಮ್ ಆಗ್ಬಿಡ್ತು, ಅದಕ್ಕೆ ಕರ್ಕೊ ಬಂದ್ಬಿಟ್ಟೆ. ಸರಿ ಸರಿ ಆಯಿತು, ನಮ್ಮಮ್ಮ ಗಾರ್ಮೆಂಟ್ಸ್ಗೆ ಹೋಗೈತೆ, ಬರ್ತೀನಿ ಇರು. ಪ್ಲೀಸ್ ಕಣೋ ಬೇಗ ಬಾ, ನಾವು ರೋಡಲ್ಲಿ ನಿಂತೀವಿ. ಆಯ್ತು ಇರೋ ಇರು ಬರ್ತೀನಿ, ಹುಡ್ಕಕ್ಕಾಯ್ತದೆ, ಎಲ್ಲರೂ ಸಿಗ್ತವೆ ಬಾಡಿಗೆ ಮನೆಗೇನು, ಯಾರು ಕೊಡ್ತಾರೆ, ಸುಮ್ಮನಿರು, ತಲೆ ಕೆಡ್ಸ್ಕೊಂಡು. ಅಡ್ವಾನ್ಸ್ ದುಡ್ಡು ತಂದಿದ್ಯಾ? ಹಾಂ ಹ್ಞೂ ಕಣೋ, ಎಷ್ಟು ಕೇಳ್ಬೋದು? ಏ ಒಂದು ಐವತ್ತು ಸಾವಿರ ಗುರು, ಒಂದು ಅಮ್ಮ ಯಾಕಂದ್ ಗುರು ಅಷ್ಟೊಂದು ದುಡ್ಡು ನಾನು ನಿಲ್ತಾರನೆ, ಒಂದು ಹತ್ತು ಸಾವಿರ. ಏ ಹೋಗು, ಹತ್ತು ಸಾವಿರ ರೂಪಾಯಿಗೆ ಯಾವ ಅಡ್ವಾನ್ಸ್ ಯಾವ ಮನೆ ಕೊಟ್ಟರೋ ನೀನು ಸರಿ ಬಿಡು. ಅಯ್ಯೋ ದುಡ್ಡು ಹತ್ತೇ ಸಾವಿರ ಇರೋದು. ಏ ಹಂಗಾಕಿಲ್ಲ ಕಣೋ ನಿಂದ ಅಮ್ಮಯ್ಯ, ನಿಷ್ಠುರ ಮಾಡಬೇಡ ನೀನು. ನೋಡು ನಂಥ ದುಡ್ಡಿರೋ ನಾನು ಕೊಡೋ, ನನಗೆ ಎಲ್ಲಿ ಬಂದದೋ. ನಮ್ಮ ಅಮ್ಮ ಅದು ಇದಂತ ಪಾಕೆಟ್ ಮನಿ ಅಂತ ಒಂದು ಹತ್ತು ಇಪ್ಪತ್ತು ಕೊಟ್ಟಿರೋದ ಒಂದು ಇನ್ನೂರು ರೂಪಾಯಿ ಅದೇ ಅಷ್ಟೇ. ಆ ಹೆಂಗೋ ಮಾಡೋದು ಈಗ ಮತ್ತೆ ಗುರು? ಒಂದು ಕೆಲಸ ಮಾಡೋದು ಇಂಥ ಬೈಕದಲ್ಲಿ ಇಟ್ಬಿಡು, ಬುಡ್ಸ್ಕೊಳಕಾಯ್ತದೆ, ಯಾವ್ದಾರು ಕೆಲ್ಸಕ್ಕೆ ಸೇರ್ಕತಿಯಲ್ಲಾಗ. ಏ ನಮ್ಮ ಅಮ್ಮ ಪಾಪ ಪ್ರೀತಿಂತ ಕೊಟ್ಟಿರೋದು ಕಣೋ. ಏ ಪ್ರೀತಿಗೋಸ್ಕರ ತಾನೇ, ಸರಿ ಬಿಡೋ ನೀನುವೇ, ನಾನೇನೋ ಮಾಡೋಕ್ಕಾಯ್ತದೆ ನೋಡು. ನಾನು ತವಿದ್ರು ಕೊಡೋನು, ಇರೋದು ಇನ್ನೂರು ರೂಪಾಯಿ, ಬೇಕಾದ್ರೆ ನಾನು ಇನ್ನೂರು ರೂಪಾಯಿ ಹಾಕ್ತೀನಿ. ಇನ್ನೂರು ರೂಪಾಯಲ್ಲಿ ಏನೋ ಬರ್ತದೆ ಅಂತ ಹೇಳ್ತಾ ಇದೀಯಾ? ಈಗ ಮನೆಯ ಮನೆ ಮಾಡ್ಕೋಬೇಕು, ನಿಮ್ಗೆ ದಿನಸಿ ಸಾಮಾನು ಪಾತ್ರೆ ಎಲ್ಲ ಅದ್ರಲ್ಲೇ ತಗೋಬೇಕು ತಾನೆ. ಸರಿ ಬಿಡಪ್ಪ ಆಯಿತು, ನಾನು ಇನ್ನೇನು ಮಾಡನೆ, ಕೂಟ್ರನ್ನ ಇಟ್ಬಿಡ್ತೀನಿ, ಯಾರು ಒಳ್ಳೆ ಗಿರಾಕಿರೋ ತೋರಿಸ್ಕೊಡೋ. ಸರಿ ಸರಿ ಆಯಿತು ಇರು, ಸರಿಯಾ ಬರ್ತೀನಿ ಒಂದು ಅರ್ಧ ಗಂಟೆ, ನಮ್ಮಮ್ಮ ರೆಡಿ ಆಯ್ತದೆ, ಗಾರ್ಮೆಂಟ್ಸ್ಗೆ ಹೋಯ್ತದೆ, ಇರು ಇರು ಬರ್ತೀನಿ. ಏ ಬೇಗ ಬಾರೋ. ಏ ಬರ್ತೀನಿ ಇರೋ. ಸರಿ ಆಯಿತು ನವ್ಯಾ, ಇನ್ನೊಂದು ಅರ್ಧ ಗಂಟೆ ಬಂದ್ಬಿಡ್ತಾನೆ ಸುಮ್ಕಿರು.
ಎಷ್ಟೊತ್ತಾಯ್ತು? ಆಲೆ ಒಂದು ಗಂಟೆ ಟೈಮ್ ಆಯ್ತಲ್ಲ ಹೇಳಿ. ಇದೊಳ್ಳೆ ಸರಿ ಆಯ್ತು, ಒಂದು ಗಳಿಗೆ ಒಂದು ಗಳಿಗೆ ಒಂದು ಗಳಿಗೆ ಅನ್ಕೊಂಡು ಈಗ ಆಲೆ ಅರ್ಧ ಗಂಟೆ ಅಂತಿದ್ಯಾ?
ನಾನು ಏನಮ್ಮ ಮಾಡೋಣ, ನೀನು ಅವತ್ತೇ ಹೇಳ್ದೆ ಹೋಗೋದ ಅಂತ, ನೀನು ಅವತ್ತೇನಾರೆ ಹ್ಞೂ ಅಂದ್ಬಿಟ್ಟಿದ್ರೆ ಇಷ್ಟಕ್ಕೆ ನಾನು ವ್ಯವಸ್ಥೆ ಮಾಡ್ತಿದ್ದೆ. ಇದ್ದಕ್ಕಿದ್ದಂಗೆ ಈಗ ಹೇಳೋ ನಾನು ಏನು ಮಾಡೋಣ?
ಅಲ್ಲ ಕಣೋ, ನೀನು ಒಳ್ಳೆ ಸರಿ ಬಿಡು. ನನಗೇನು ಗೊತ್ತು, ನನಗೆ ಬರೋ ಐಡಿಯಾನೇ ಐತಿತ್ತೀರಾ. ಇಲ್ಲಿ ನಮ್ಮ ಮೀನಾಕ್ಷಿ ಅಮ್ಮನ ಮನೇಲಿ ಎಲ್ಲ ಅಡ್ಜಸ್ಟ್ ಆಯ್ತದೆ, ನೀನು ಹೋಯ್ತಾ ಬರ್ತಾ ಇರ್ಬೋದು ಅಂತ ನಾನು ಅನ್ಕೊಂಡೆ. ನಮ್ಮ ಅಮ್ಮರು ಹಿಂಗೆ ವಿರೋಧ ಮಾಡಿದ್ರು, ಅದಕ್ಕೆ ಇದ್ದಕ್ಕಿದ್ದಂಗೆ ಬರೋ ಐಡಿಯಾ ಕಡೆದು ನಾನು ಬರೋ ಐಡಿಯಾನೇ ಇರಲಿಲ್ಲ.
ಆಯಿತು ಸುಮ್ಕಿರು, ತಲೆಗೆಡ್ಸ್ಕೊಬೇಡ.
ಏನಂದ ನಿನ್ನ ಫ್ರೆಂಡು?
ಹಾಂ ಬತ್ತಾನಂತೆ, ಆರಾಮ ಗಾರ್ಮೆಂಟ್ಸ್ಗೆ ಹೋದಂತೆ ಬಂದದಂತೆ ಸುಮ್ಕಿರು.
ದುಡ್ಗೆ ಹೆಂಗೆ ಮಾಡೋದು?
ಈಗ ಹತ್ತು ಸಾವಿರ ರೂಪಾಯಿ ಅದೆಲ್ಲ ಸುಮ್ಮನೆ ತಲೆಗೆಡ್ಸ್ಕೊಬೇಡ. ನನ್ನ ಬೈಕ್ ಅವ್ನಿಗೆ ಹೇಳಿನಿ, ಅದೇನು ಮೂರು ಲಕ್ಷದ ಬೈಕಲ್ವಾ, ಒಂದೂವರೆ ಲಕ್ಷ ಎರಡು ಲಕ್ಷ ಕಾರು ಇಟ್ಕೊಂಡು ಇಟ್ಕೋತಾರೆ, ಹೊಸ ಬೈಕಲ್ವಾ.
ಅಯ್ಯೋ, ನಿಮ್ಮ ಅಮ್ಮ ಪಾಪ ಪ್ರೀತಿಯಿಂದ ತಗೊಟ್ಟಿದ್ದು, ಏನು ಮಾಡ್ತೀಯೇ?
ಬಿಡು ಪರವಾಗಿಲ್ಲ, ನಿನ್ಗಿಂತ ಹೆಚ್ಚಾ ಏನು, ಆಮೇಲೆ ಕೆಲಸಕ್ಕೆ ಸೇರ್ಕೊಂಡು ಬಿಡ್ಸ್ಕೊತೀನಿ.
ಸರಿ ಕಣೋ, ನಾನಿಂದ ನಿನ್ಗೆ ಭಾಳ ತೊಂದರೆ ಆಯ್ತು ಅಲ್ವಾ?
ಅದೇ ಕಂಗಂದಿಯೇ, ನಾನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ, ಯಾವತ್ತೂ ನಿನ್ನ ಕೈ ಬಿಡೋಕ್ಕಿಲ್ಲ ಸುಮ್ಕಿರು, ನೀನೇ ತಲೆಗೆಡ್ಸ್ಕೊಂಡು.
ಯಾಕೋ ಸುಸ್ತಾಯ್ತದೆ ಕಣೋ.
ಅಯ್ಯೋ ಹೊಟ್ಟೆಗೇನು ತಿಂದಿಲ್ಲ, ತಡಿಲಿ ಏನಾದ್ರು ಇಡ್ಲಿ ಇಡ್ಲಿ ಕಟ್ಟಿಸ್ಕೊಬತ್ತೀನಿ.
ಬೇಡ ಬೇಡ, ನೀನು ಎಲ್ಲೂ ಒಬ್ಬಣ ನೋಡಿಲಿ, ಒಬ್ರು ಜನ ಕಾಣ್ತಿಲ್ಲ, ಎದುರ್ಕಾಯ್ತದೆ ನನಗಿಲ್ಲಿ, ನಡಿಯೋಕ್ಕೂ ಆಯ್ಕಿಲ್ಲ.
ಹಾಂ ಇಲ್ಲ ನೀನು ಬತ್ತೀಯಾ? ಬೈಕ್ ಮೇಲಲ್ವಾ, ಬೈಕ್ ಮೇಲೆ ಹತ್ತು.
ಬೇಡ, ಹ್ಞೂ ನಾನು ಬರೋಕ್ಕಿಲ್ಲ, ಏನು ಬೇಡ, ಸುಮ್ಕಿರು. ನಿನ್ನ ಫ್ರೆಂಡ್ ಬರೋ ಗಂಟ ಆಮೇಲೆ ಬೇಕಾದ್ರೆ ಏನಾದ್ರು ತಿನ್ನದ.
ಸರಿ ಆಯಿತು ನವ್ಯಾ, ನೀನೇನು ಯತ್ನೆ ಮಾಡಬೇಡ ಸುಮ್ಕಿರು, ಎಲ್ಲ ಸರಿ ಆಯ್ತದೆ. ಓಸಿ ದಿವಸ ಆಮೇಲೆ ಹೋದ್ರೆ ಒಪ್ಕೋತಾರೆ ನಮ್ಮ ಪ್ರೀತಿಯ.
ಫೋನ್ ಮಾಡಿತ್ತ ನಿಮ್ಮಮ್ಮ?
ಎಲ್ಲಿ ಫೋನ್ ಮಾಡೋರು, ನಾನು ಸಿಮ್ನೆ ಬದಲಾಯಿಸ್ಬಿಟ್ಟಿಲ್ವಾ? ಪಾಪ ನಮ್ಮ ಅಮ್ಮವ್ರು ಅದೆಷ್ಟು ಚಿಂತೆ ಮಾಡ್ತಾಯಿದಾರೋ ಏನೋ, ನಾನು ಇರೋನೊಬ್ಬ ಮಗ ಏನು ಮಾಡೋರು ಏನೋ.
ನಮ್ಮನೆ ಚಿಂತೆ ಮಾಡೋಕ್ಕಿಲ್ವಾ? ನಮ್ಮನೇನು ಎಷ್ಟು ಇಷ್ಟಪಡ್ತಾರೆ ಗೊತ್ತಾ ನನ್ನ.
ಆಯಿತು ಸುಮ್ಮನಿರೆ, ಸುಮ್ಕಿರು, ಬೇಜಾರು ಮಾಡ್ಕೋಬೇಡ, ಬೇಜಾರು ಮಾಡ್ಕೋಬೇಡ, ಎಲ್ಲ ಸರಿ ಆಯ್ತದೆ ಹೊಸ ದಿವಸ, ಸರಿಯಾ?
ಬಾಡಿಗೆ ಮನೆ ಕೊಟ್ಟಾರ?
ಕೊಡ್ತಾರಕ ಸುಮ್ಕಿರು, ನನ್ನ ಫ್ರೆಂಡ್ಗೆ ಎಲ್ಲ ಗೊತ್ತು, ಅವ್ನು ಬರ್ತಾನೆ ಸುಮ್ಕಿರ್ಗ, ಎಲ್ಲ ವ್ಯವಸ್ಥೆ ಮಾಡ್ತಾನೆ ಸುಮ್ಕಿರು.
ಅಲ್ಲ ಕಣೋ, ಒನ್ ಅವರ್ ಆಯ್ತು ನಾವು ಬಂದು, ಇನ್ನೇನು ವ್ಯವಸ್ಥೆ ಮಾಡೋರು? ಊರಲ್ಲಿ ಹೆಂಗಿದ್ದದಂತೆ ವಾತಾವರಣ? ಒಂಚೂರು ಫೋನ್ ಗೀನ್ ಮಾಡಿವಿ ಯಾರಿಗಾರೆ?
ಏಯ್ ಬೇಡ ಬೇಡ, ಅಯ್ಯೋ ನಮ್ಮ ಬಿಡತ್ತಾವ ನನ್ನ ಫ್ರೆಂಡ್ಗಳು ಸರಿ ಇಲ್ಲ ಸುಮ್ಕಿರು, ಆಮೇಲೆ ಹೋಗಿ ಹಾಕೊಟ್ಬಿಟ್ಟವು, ಅಗ್ಲ ಹಾಕೊಟ್ಬಿಡ್ತಾವೆ ಗೊತ್ತಾ?
ಹಂಗಲ್ಲ, ಹೆಂಗಿದ್ದದಲ್ಲಿ ರಿಯಾಕ್ಷನ್ ಅಂತನಾರೇ ಕೇಳ್ಕೊಬೇಕು ತಾನೆ ನೀನು. ಯಾರಿಗೂ ನಿನ್ನ ಫ್ರೆಂಡು ಅಷ್ಟು ಕ್ಲೋಸ್ ಆಗಿರೋರಿಲ್ವ?
ಅವರೇ ನಮ್ಮ ಅಮ್ಮ ಅವ್ರು ಕೇಳಿದಾಗ ಫೋರ್ಸ್ ಮಾಡಿ ಎಳೆ ಬಿಡ್ತಾರೆ ಅವ್ರು, ಅದಕ್ಕೆ ಸುಮ್ಕಿರು. ಈಗ ನಾವು ಹೊಸಿ ಸೆಟ್ಲಾಗಂಟ ಅವ್ರಿಗೆ ಹೇಳೋದು ಬೇಡ ಏನು ಬೇಡ, ಸುಮ್ಮನೆ ನೀನು ತಲೆಗೆಡ್ಸ್ಕೊಬೇಡ. ಹಲೋ ಹೇಳು ಗುರು. ಏ ಎಲ್ಲಿದ್ದೀರಿ ನೀವು? ಅಯ್ಯೋ ಇಲ್ಲ ಸಿ ಮನೆ ಕಾಂಪೌಂಡು ಇದು ಯಾವುದೋ ಒಂದು ಮರ ಅದೇ ಕಣೋ, ಎಲೆನೇ ಇಲ್ಲ, ಎಲ್ಲ ಉದ್ರೋಗವೆ. ಓಲೋ ಅಲ್ಲಿ ಗಂಟೆ ಹಾಕ್ಲ ಹೋದೆ ನೀನು? ಈತಾಗ ಬನ್ನಿ ಇತ್ತಾಗಿ. ಎಲ್ಲಿಗೆ ಎಲ್ಲಿದ್ದೀರಿ ನೀನು? ಎಲ್ಲಿದ್ದೀರಿ ಹೇಳು ನೀವು? ಏ, ಇಲ್ಲಿ ಏನೋ ಮನೆ ಅದೇ, ಮನೆಗಳವೆ ಸುಮಾರು, ಅದ್ರ ಕಾಂಪೌಂಡ್ ಗಿಂಪೌಂಡ್ ಅದೇ, ಈ ಕಡೆ ಕದಂಗೆ ಮರ ಅದಪ್ಪ, ಮರ ಎಲೆನೇ ಇಲ್ಲ, ಎಲ್ಲ ಉದ್ರೋಗವೆ. ಓಹೋ ಅಲ್ಲಿದ್ದೀರಾ? ಸರಿ ಇರಿ ಇರಿ, ಬರ್ತೀನಿ ಬರ್ತೀನಿ ರೀ. ಹಾಂ ಸರಿ ಬಾ ಗುರು, ಇಲ್ಲಿ ನಮ್ಗೆ ನಿಂತ್ಕೊಳಕ್ಕೂ ಆಯ್ತಿಲ್ಲ ಕಣ್ ಗುರು, ಬರ್ತೀನಿ ಇರು ಬರ್ತೀನಿ ಇರು. ಸರಿ ಸರಿ ಬಿರ್ನು ಬಾ. ಹ್ಞೂ ಹೆಂಗಿದೆಯೋ? ಹಾಂ ಚೆನ್ನಾಗಿನಿ ಗುರು. ಇವಳೇ ನವ್ಯ, ನವ್ಯ ಇವನೇ ಕಾರ್ತಿಕ್, ಕಾರ್ತಿಕ್ ಅಂತ.
ಹ್ಞೂ ಚೆನ್ನಾಗಿದ್ದೀರಣ್ಣ?
ಹಾಂ ಚೆನ್ನಾಗಿನಿ, ನೀನು ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿವ್ನಿ.
ಗುರು ಬೈಲಿ. ಲವ್ ಏನ್ಲ ಇವು ಹೆಣ್ಣು ಇಷ್ಟೊಂದು ಚಿಕ್ಕದು, ಎಷ್ಟನೇ ಕ್ಲಾಸ್ಲ ಇದು? ಲವ್ ಎಸ್ ಎಸ್ ಎಲ್ ಸಿ ಕಲ. ಅಯ್ಯೋ ಬೊಡ್ಡತ್ತದೆ ಅಲ್ಲ ಕಲ, ನಿಂಗೆ ಗೊತ್ತಾಯ್ಕುಲ್ಲ ಇಷ್ಟೊಂದು ಚಿಕ್ಕ ಹೆಣ್ಣು ಕರ್ಕೊಂಬಂದಿದೆಯಲ್ಲ. ಲವ್ ಅವು ಹೆಣ್ಗೆ ಎಷ್ಟು ವರ್ಷಲ್ಲ? ಹದಿನಾರು ವರ್ಷ ಕಲ. ಅಯ್ಯೋ ಬಡ್ಡಿದೆ ಲವ್, ಹದಿನೆಂಟು ವರ್ಷ ಆಗಬೇಕು ಗೊತ್ತಿಲ್ಲ ನಿನಗೆ. ಲೋ ನಿನ್ನೆ ನಂಬ್ಕೊ ಬಂದ್ಬಿಟ್ಟಿನಿ ಗುರು, ಇದೇನು ಗುರು ಹಿಂಗೆ ಹೇಳ್ತಾ ಇದ್ದೀ? ನಾನು ನೋಡ್ಕೊತೀನಿ ಕರ್ಕಬ ಕರ್ಕಬ ಅಂದ್ಬಿಟ್ಟು ಈಗ ನೋಡ್ರಿ ಹಿಂಗೆ ಅಂತಿದ್ಯಲ್ಲ ಗುರು. ಕಲ ಕಣಪ್ಪ, ಕೇಸು ಗೀಸು ಅಂದ್ರೆ ನಿನಗೆ ಪ್ರಾಬ್ಲಮು ಗೊತ್ತು ತಾನೇ? ಹೆಣ್ಗೆ ಹದಿನೆಂಟು ವರ್ಷ, ಗಂಡು ಮಕ್ಳಿಗೆ ಇಪ್ಪತ್ತೊಂದು ಆಗಬೇಕು ಅಂತ. ನಿನ್ಗೆ ಎಷ್ಟು ವರ್ಷ ಇಲ್ಲ? ನನಗೆ ಇಪ್ಪತ್ತೊಂದು ಕಲ. ಓ ಹೆಂಗ್ಲ ಮಾಡೋದು ಈಗ ಮತ್ತೆ ಗುರು? ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ನಂಬ್ಕೊಂಡು ಬಂದ್ಬಿಟ್ಟಿನಿ ಕಣ್ ಗುರು, ನಿನ್ನ ಕೈ ಮುಗಿತೀನಿ, ನೀನು ಊರಿಗೆ ಹೋಗಕ್ಕಾಗಿಲ್ಲ. ಅವ್ರ ಮನೆಯವ್ರು ಕೋಪ ಆಗಿರ್ತಾರೆ, ನಮ್ಮ ಮನೆಯವ್ರು ಕೋಪ ಆಗಿರ್ತಾರೆ. ಈಗ ಹೋದ್ರೆ ನಮ್ಮ ಸುಮ್ಮನೆ ಬಿಟ್ಟಾರ, ಕತ್ತರ್ಸಾಕ್ಬಿಡ್ತಾರೆ ಕಣ್ ಗುರು. ಅಮ್ಮಯ್ಯ ನಿನ್ನೆ ನಂಬ್ಕೊಂಡಿನಿ, ಅವ್ಳು ಗಾಬರಿ ಆಯ್ತಾಳ, ಅವ್ಳು ಮುಂದ್ಗಡೆ ಅನ್ಬೇಡ, ನೀನು ಎದುರಿಸ್ಬೇಡ. ಆಕೆ ಸೈಡ್ ಕರ್ಕೊಬಂದು ಮಾತಾಡ್ತಿರೋದು. ಈಗ ಹೆಂಗ್ಲ ಮಾಡೋದು? ಹೆಂಗೆ ಮಾಡೋದು ಅಂತ ನೀನು ನನ್ ಕೇಳ್ತಿದ್ಯಲ್ಲ, ಇದೊಳೆ ಸರಿ ಬಿಡು. ಲೋ ಗುರು, ನಿನ್ನ ಕಾಲು ಕಟ್ಕೊತೀನಿ ಕಣ್ ಗುರು, ನೀನು ಏನಾರು ನಿನ್ನ ನಾನು ಸಹಾಯ ಮಾಡಲೇಬೇಕು. ಸರಿ ನೋಡೋದ ನಡಿಯಪ್ಪ, ಪ್ರಯತ್ನ ಪಡೋದ ಗುರು. ನಿಂದ ಅಮ್ಮಯ್ಯ ನಿನ್ನೆ ನಂಬ್ಕೊಬಂದಿನಿ, ನೀನೇ ನಾನು ಕಾಪಾಡಬೇಕು ಕಣ್ ಗುರು. ಅವನು ಬೇರೆ ಕರ್ಕೊಬಂದ್ಬಿಟ್ಟಿನಿ, ತಿಂಡಿನೂ ತಿಂದಿಲ್ಲ ಅವಳು. ಇಲ್ಲೇ ಡೌನಲ್ಲಿ ಒಂದು ಹೋಟ್ಲಿತ್ತಲ್ಲಿ ತಿನ್ಸುವೆ. ಅಯ್ಯೋ ಅವಳು ಬೇಡ ಅಂದ್ಲು, ಎದುರ್ಕೊತಾವಳೆ ಯಾಕೋ ಕಣೆ ಬೇಡವ. ಸರಿ ಸರಿ ಆಯಿತು ನಡೀರಿ ನೋಡೋದ. ಇಲ್ಲೊಂದು ಒಬ್ಬರ ಆಂಟಿ ಮನೆ ಅದೇ, ಕೇಳೋದ ಬಾಡಿಗೆಗೆ ಏನಂದರು. ನೀನೆಲ್ಲರೇ ನಾನು ಎಲ್ಲೋ ಒಂಚೂರು ವಯಸ್ಸಾಗಿದ್ದದೇನೋ, ಹದಿನೆಂಟು ಆಗಿದ್ದದೇನೋ ಅಂದ್ರೆ ಇಂಥ ಚಿಕ್ಕನ್ ಕರ್ಕೊಬಂದಿದ್ಯಲ್ಲ, ಬುದ್ಧಿಲ್ಲ ನಿನಗೆ? ಇವಪ್ಪ ಭಾಳ ಕಷ್ಟಗಳು ಕಲ ಈಗೆಲ್ಲ, ಕೇಸು ಪಾಸು ಅಂತ ಎಷ್ಟು ಪ್ರಾಬ್ಲಮ್ ಆಯ್ತವೆ ಅಂತ ನಿಂಗೆ ಗೊತ್ತಿಲ್ವಾ? ಅಯ್ಯೋ ಸುಮ್ಮನಿಲ್ಲಲೋ, ನೀನು ಬೇರೆ ಎದುರಿಸ್ಬಿಡಲೋ. ಲೋ ಎಲ್ಲ ಮಾಡೋದು, ಅವ್ರ ಮನೆ ಭಾಳ ಪ್ರಾಬ್ಲಮ್ ಆಗೋಯ್ತು ಕಲ. ನಮ್ಮ ಪ್ರೀತಿ ಒಪ್ನಿಲ್ಲ ಅವರು, ಸಖತ್ ಪ್ರಾಬ್ಲಮ್ ಆಗಿರೋದಕ್ಕೆ ನಾವು ಬಂದಿರೋದು, ಎಲ್ಲರೂ ಬತ್ತಿತ್ತಿಲ್ಲ ಕಂಡ್ಲ, ನಮಗೂ ಗೊತ್ತು. ಇನ್ನೇ ನಂಬ್ಕೊಂಡಿವಿ, ಹಾಲ್ಗಾರ ಯಾಕು ನೀರ್ಗಾರ ಯಾಕು ಏನಾರು ಮಾಡು.
ಏನು ಗುಣ ಗುಣ ಅಂತ ನಿಂತಿದ್ದವು ಇವು? ಶರತ್, ಏ ನಂಗೆ ನಿಂತ್ಕೊಳಕ್ ಆಯ್ತಿರ, ಇಲ್ಲಿ ಕಾಲು ನೋಯ್ತದ ನನಗೆ.
ಆಯ್ತು ಆಯ್ತು ಬತ್ತೀನಿರು ಬತ್ತೀನಿರು. ಲೋನ್ ಮೈಕಲ್ಲ ಅವಳು ಮುಂದ್ಗಡೆ ಏನು ಹೇಳ್ಬೇಡ, ಬೇಜಾರು ಮಾಡ್ಕೊತಾಳೆ. ಆಯ್ತು ನಾನೇ ಕೇಳೋನೆ, ನಡೀರಪ್ಪ ಆಯ್ತು ಟ್ರೈ ಮಾಡ್ದ. ಯಾವ ಸ್ಕೂಟರ್ ಮಾಡ್ಬಿಟ್ಟು ದುಡ್ಡು ತಂದ ಅರವತ್ತು ಕೇಳ್ತಾರೆ ಕಲ ಮಾತ್ರ, ಐವತ್ತು ಅರವತ್ತು ರೂಪಾಯಿ ಗಂಟು ಇರ್ತದೆ. ಅಷ್ಟು ದೊಡ್ಡ ಮನೆ ಏನು ಮಾಡಕ್ಕೆ ಸುಮಾರಾಗಿರೋದು ಹೇಳಿ ನೋಡ್ಲಾ. ಮಾಡ್ಬಿಟ್ಟು ಬಂದ ಹೇಳಿಗ ಇಲ್ಲ, ನನ್ಗೆ ಯಾರು ಪರಿಚಯ ಇದ್ದಾರು ನೀನೇ ಮಾಡ್ಬೇಕು ಕೂಟ್ರೆ ಎಲ್ಲ ಕೂಟ್ರು. ಅಲ್ಲಿ ನೋಡಲ್ಲ ಅಲ್ಲಿ ನಿಲ್ಸಿವ್ನಿ. ಓಹೋ ಎಷ್ಟು ಕೊಡ್ಬೋದು? ಎಷ್ಟಾದ್ರು ಕೊಟ್ರು? ಏ ಮೂರು ಲಕ್ಷ ಕಂಡ್ಲ, ಈ ಒಂದು ಐದಾರು ತಿಂಗಳು ಆಯ್ತಾ ತಗೊಂಡು. ಓಲೋ ಎಷ್ಟು ಕೊಟ್ಟರಲ್ಲ, ಸೆಕೆಂಡ್ ಹ್ಯಾಂಡ್ಲಲ್ವಾ, ಕೊಟ್ರೆ ಒಂದು ಲಕ್ಷ ಕೊಡ್ಬೋದು. ಏನಂತೀರಿ ಗುರು, ನಿಂದ ಅಮ್ಮ ಹೆಂಗೆ ಅನ್ಬೇಡ. ಓ ನಾವು ಅಡ ಇಡ್ತಿರೋದಲ್ವಾ, ಕ್ಯಾಶ್ ಕೊಡ್ತಾರೆ ಮಾರಕ್ಕೆ ಹೇಳು. ನಾನೇ ನನ್ನ ಫ್ರೆಂಡ್ ಅವರೇ ಒಂದೂವರೆ ಲಕ್ಷ ಎರಡು ಲಕ್ಷ ಕೊಡ್ತೀನಿ. ಹಂಗಾರೆ ಮಾಡತ್ತಾಗ ಮಾರಾಕ್ ಬಿಡದ ಬಿಡು, ನಿನ್ ದುಡ್ಡು ಬೇಕಲ್ಲ, ನನಗೆ ಕೆಲಸ ಕೆಲಸ ಸಿಗೋ ಗಂಟೆ ನಮ್ಮ ಖರ್ಚಿಗೆಲ್ಲ ಬೇಕಲ್ಲ ಗುರು. ಅವ ಮಾರೇ ಬಿಡು ಹಂಗಾರೆ.
ಶರತ್ ಎಷ್ಟೊತ್ತು ಗಂಟೆ ನಿಂತ್ಕೋಬೇಕಿಲ್ಲಿ? ಆಯ್ತು, ನನ್ನ ಕಾಲು ನೋಯ್ತೈತೆ.
ಇರು ಇರು ಒಂದು ಐದು ನಿಮಿಷ ಸುಮ್ಮನಿರು. ಏ ಸುಮ್ಮನೆ ನಿಂತ್ಕೋ.
ಏನಪ್ಪ ಎಲ್ಲನೇ ಅವಸ್ಥೆ ಮಾಡೀನಿ ಅಂತ ಹೇಳ್ತಾ ನೀನು?
ಸುಮ್ಮನಿರೇ, ನಿಂತ್ಕೊ, ಇಲ್ಲಿ ಮಾತಾಡ್ತಾ ಇಲ್ವಾ?
ಮಾತಾಡ್ತಾನೆ, ಹೊಟ್ಟೆ ಹಸ್ತಿ ಸುಸ್ತಾಯ್ತಾ ಕುಂತದೆ, ಇವನು ಮಾತಾಡ್ಬೇಕು ಇವನು.
ಏನ್ರ ಇವೆಣ್ಣು ಇಷ್ಟೊಂದು ಬೈಕಲ್ತದೆ, ಹೆಂಗಾದ್ರು ಕುಡ್ ಜೀವನ ಮಾಡಿಯೇ? ಏ ಅವ್ಳ ಮನ್ಸು ನಂಗೆ ಕಲ ಮಾತು ಮಾತ್ರಂಗೆ ಹೊರಟು ಪಾಪ ಒಳ್ಳೆ ಹೆಣ್ಣು ಅನ್ಕೊಂಡ್ ಬಿಡು, ನಿನ್ ಜೊತೆ ಬಂದಾಗಲೇ ಅನ್ಕೊಂಡೆ ಒಳ್ಳೆ ಹೆಣ್ಣು ಅಂತ. ಏನ್ಲ ಏನಾಗಂದಿಯೇ, ಒಳ್ಳೆ ಇದಲ್ವ ನೀನು, ನೀನು ಕುಟ್ಬೋದ್ರೆ ಒಳ್ಳೆ ಹೆಣ್ಣು ಅಂದೆ. ಸರಿಲೋ ನಡ್ಲಲೋ, ನೀನು ತಮಾಷೆ ಮಾಡೋ ಹೋಯ್ತು ಟೈಮ್ಲ ಇದು. ಏ ನಮ್ಗಿಲ್ಲಿ ಬೆಂಕಿ ಕತ್ಕೊಂಡಂಗಾಗದೆ, ನೀನು ಒಳ್ಳೆ ನೋಡಲಿ. ಯಾಕಂದ್ರೆ ಈ ಸಣ್ಣ ಹೆಣ್ಣು ಹಾಸ್ಕೊಂಡ್ ಬಂದಿದ್ದಿಲ್ಲ ಬಿಟ್ಟಿದೆ ನೀನು, ಹೋಗ ಬಿಟ್ಟಿದೆ. ಓ ನೋಡ್ಲ ಸುಮ್ಮನೆ ನೀನು ಲೋ. ಸರಿ ಆಯಿತು, ಹ್ಞೂ ನಡಿ, ಮೊದಲು ಕೂಟ್ರು ಮಾರ್ಬೇಕು ಬರೋದ. ಓಲೋ ನೀನು ಒಬ್ಬನೇ ಹೋದ್ರೆ ಡಾಕ್ಯುಮೆಂಟ್ಸ್ ಸರಿ ನಾನಕ ನಾನು ನಿನ್ನ ಕೂಟ್ರಿಗೆ ನಡ್ಲ. ಸರಿ ನಡಿ ಗುರು, ಅವಳು ಕರ್ಕಡಣ, ಅವಳೇನು ಮಾಡಕ್ಕೆ ಇಲ್ಲಿ ಇರ್ತಾಳೆ ಬರ. ನವ್ಯಾ ಇಲ್ಲೇ ಇರು ಬರ್ತೀವಿ.
ಇಲ್ಲ ಇಲ್ಲ, ನಾನು ಇಲ್ಲಿ ಇರಕ್ಕಿಲ್ಲ, ಎಲ್ಗೋಯ್ತಿದಿ?
ಏ ದುಡ್ಡಿಗೆ ವ್ಯವಸ್ಥೆ ಮಾಡ್ಕೊ ಬರ್ಬೇಡ್ದ, ಇಲ್ಲಿರು ಬರ್ತೀನಿ.
ಹ್ಞೂ ಹ್ಞೂ ಶರತ್ ನನಗೆ ಎದುರುಕಾಯ್ತದೆ, ಇಲ್ಲಿ ಇರಕ್ಕೆ ಆಯ್ಕಿಲ್ಲ. ಶರತ್ ಬೇಡ ಪ್ಲೀಸ್, ನಾನು ಬಿಟ್ಬಿಟ್ಟು ಹೋಗ್ಬೇಡ.
ಲೇ ಸುಮ್ಕಿರು ನೀನು, ಹೋಗವ ನವ್ಯಾ, ಅದಕ್ಕೆ ಹಿಂಗೆ ಹೊಟ್ಟೆ ಉರ್ಸ್ತಿ. ದುಡ್ಡಿಗೆ ವ್ಯವಸ್ಥೆ ಮಾಡ್ಕೊತೀವಿ ಇರೋ ಬಾಪಟಿ, ಏನಿಲ್ಲ ಕತೆ, ನಿಂತಿರು ಒಂದು ಐದು ನಿಮಿಷ ಹಿಂಗೆ ಹೋಗಿ ಬರ್ತೀವಿ.
ಶರತ್ ಬೇಡ ಶರತ್, ನನಗೆ ಇಲ್ಲಿ ನೋಡಿದ್ರೆ ಎದುರುಕಾಯ್ತದೆ.
ಏನಿಲ್ಲಕ್ಕ ಸುಮ್ಕಿರು, ಒಂದು ಐದು ನಿಮಿಷ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀವಿ ಸುಮ್ಕಿರು, ತಲೆ ಕೆಡ್ಸ್ಕೊಬೇಡ.
ಹ್ಞೂ ಸರಿ ಆಯಿತು, ಬೇಗ ಬನ್ನಿ.
ಹ್ಞೂ ಬೇಗ ಬರ್ತೀವಿ ಇರು.
ಐದೇ ನಿಮಿಷಕ್ಕೆ ಬರಬೇಕು.
ಹ್ಞೂ ಆಯಿತು, ಐದೇ ನಿಮಿಷ ಹಿಂಗೆ ಹೋಗಿ ಹಿಂಗೆ ಬರ್ತೀವಿ ಸುಮ್ಕಿರು. ನೀನು ನಡ್ಲ ಒಂಚೂರ ವ್ಯಾ ಸುಮ್ಕಿರು. ಹ್ಞೂ ನೀನು ಏನು ಇದು ಮಾಡ್ಕೊಬೇಡ, ನಿಂತಿರು ಇಲ್ಲಿ, ಐದೇ ನಿಮಿಷಕ್ಕೆ ಹೋಗ್ಬಿಟ್ಟು ಬರ್ತೀವಿ.
ಹ್ಞೂ ಶರತ್ ಬೇಗ ಬಾ, ನನಗೆ ಎದುರುಕಾಯ್ತದೆ.
ಹಂಗೆಲ್ಲ ಹೆದರ್ಕೊಬೇಡ್ದು, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ಸರಿಯಾ?
ಹ್ಞೂ ಸರಿ ಬೇಗ ಬಾ.
ಹೊಟ್ಟೆ ಹಸ್ತದ? ಇಡ್ಲಿ ತಿಂದು ಹೇಳು, ತಂದು ಕೊಡೋಣ ಇಲ್ಲಿಗೆ, ತಿಂದಿಯಾ?
ಬೇಡ ನನಗೆ.
ಹಂಗಂದರ ಹೋಗವ ಅದಕ್ಕೆ ವಾತಾರಿಂದ ನೀನು ಏನು ತಿಂದಿಲ್ಲ, ಇಡ್ಲಿ ತಂದು ಕೊಟ್ಟು ಹೋಯ್ತೀನಿ ತಿನ್ನು.
ಬೇಡ ಅಂತ ಹೇಳ್ತಲ್ಲ ನನಗೆ, ಅದೇನು ಓಟ್ ಬೇಗ ಬರೋಗು.
ಸರಿ ಆಯಿತು, ಬರ್ತೀನಿ ಇರು. ಹಾಂ ನಿಂತಿರು.
ಸರಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.